ಟಿವಿ ನೈನ್ ನ್ಯೂಸ್ಗೆ ಸ್ವಾಗತ. ನಾನು ಮಾಲ್ತೇಶ್. ಬೆಳಗಾವಿಯ ಬೀದಿಯಲ್ಲಿ ಚಾಕು ಚೂರಿಯಿಂದ ಹೊಡೆದಾಡ್ಕೊಂಡಿದ್ದಾರೆ ಒಂದಷ್ಟು ಮಂದಿ. ಇದು ಹಣ್ಣಿನ ದರ ನಿಗದಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ವ್ಯಾಪಾರಿಗಳ ನಡುವೆ ನಡ್ಕ ನಡೆದಿರುವಂತಹ ಹೊಡೆದಾಟ ಅಥವಾ ವ್ಯಾಪಾರಿಗಳ ನಡುವೆ ಈ ರೀತಿಯಾಗಿ ಹೊಡೆದಾಟ ನಡೆದು ಹೋಗಿದೆ ಅಂತ ಹೇಳಿ ತಿಳಿದು ಬಂದಿದೆ. ಹಣ್ಣಿನ ದರ ನಿಗದಿ ಜೊತೆಗೆ ಸ್ಥಳದ ವಿಚಾರವಾಗಿ ವ್ಯಾಪಾರಿಗಳೇ ವ್ಯಾಪಾರಿ ವ್ಯಾಪಾರಿಗಳೇ ಇಲ್ಲಿ ಹೊಡೆದಾಡ್ಕೊಂಡಿರೋದು. ಸೊ ಮೂವರಿಗೆ ಈ ಸಂದರ್ಭದಲ್ಲಿ ಗಂಭೀರವಾದಂತಹ ಗಾಯಗಳಾಗಿದೆಯಂತೆ. ಅವರನ್ನ ಜಿಲ್ಲಾಸ್ಪತ್ರೆಯಲ್ಲಿ ದಾಖಲಿಸಿ ಚಿಕಿತ್ಸೆ ಕೊಡಿಸುವಂತ ಕಾರ್ಯ ಆಗ್ತಾ ಇದೆ. ಹೀಗೆ ಗಂಭೀರವಾಗಿ ಈ ರೀತಿಯಾಗಿ ಗಾಯಗೊಂಡವರು ಸಲೀಂ, ಶಾಬಾಜ್, ತೈಬಾಜ್ ಅಂತ ಹೇಳಿ ತಿಳಿದು ಬಂದಿದೆ. ಗಾಯಗೊಂಡವರು ಇಮ್ತಿಯಾಜ್ ಪಠಾಣ್ ಹಾಗೆ ಅಯಾಜ್ ಪಠಾಣ್, ಸಮೀರ್ ಪಠಾಣ್ ಸೇರಿದಂತೆ ಹತ್ತು ಜನ ಆರೋಪಿಗಳಿಂದ ಈ ರೀತಿಯಾಗಿ ಹಲ್ಲೆಯಾಗಿದೆಯಂತೆ. ಸ್ಥಳದಲ್ಲಿ ಉದ್ವಿಗ್ನ ಸ್ಥಿತಿ ನಿರ್ಮಾಣವಾಗಿದೆ. ಡಿಸಿಪಿ ಅಮರ್ನಾಥ್ ರೆಡ್ಡಿ ಸ್ಥಳಕ್ಕೆ ಭೇಟಿ ನೀಡಿದ್ದು ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ. ಹಾಗೆ ಒಂದು ಕ್ಷುಲ್ಲಕ ಕಾರಣ ಇದು. ಪ್ರಮುಖವಾಗಿ ಆ ಈ ಘಟನೆಯ ಹಿನ್ನೆಲೆಯನ್ನು ಹುಡುಕ್ತಾ ಹೋದಂತ ಸಂದರ್ಭದಲ್ಲಿ ತಿಳಿದು ಬರೋದು ಅಂತಂದ್ರೆ ಹಣ್ಣಿನ ದರ ಜೊತೆಗೆ ಸ್ಥಳವ ಸ್ಥಳ ನಿಗದಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ಸ್ಥಳದಲ್ಲಿ ಬಹುಶಃ ವ್ಯಾಪಾರ ಮಾಡಬೇಕು ಮಾಡಬಾರ್ದು ಅನ್ನುವಂಥದ್ದಕ್ಕೆಲ್ಲ ಸಂಬಂಧಪಟ್ಟಂತೆ ಗಲಾಟೆ ಆರಂಭ ಆಗಿದೆ. ನೋಡ ನೋಡ್ತಾ ಇದ್ದಂತೆ ಈ ಗಲಾಟೆ ಯಾವ ಮಟ್ಟಕ್ಕೆ ಹೋಗಿದೆ ಅಂದ್ರೆ ಚೂರಿ ಚಾಕು ಎಲ್ಲ ಇಟ್ಕೊಂಡು ಒಬ್ರಿಗೊಬ್ರು ಇರಿದುಕೊಂಡಿದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ. ಆನಂತರದಲ್ಲಿ ಗಂಭೀರವಾಗಿ ಗಾಯಗೊಂಡವರನ್ನ ಸಲೀಂ, ಶಾಬಾಜ್, ತೈಬಾಜ್ ಅಂತ ಹೇಳಿ ತಿಳಿದು ಬಂದಿದೆ. ಅವರನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸುವಂತ ಕಾರ್ಯ ಆಗ್ತಾ ಇದೆ. ಮತ್ತೊಂದು ಕಡೆ ಇನ್ನೂ ಆ ಏನು ಹತ್ತಕ್ಕೂ ಹೆಚ್ಚು ಮಂದಿ ಈ ರೀತಿಯಾಗಿ ಹಲ್ಲೆ ನಡೆಸ್ತವ್ರು ಅಂತ ಹೇಳಿ ತಿಳಿದು ಬಂದಿದೆ. ಇದು ಫುಟೇಜ್ ಕೂಡ ಟಿವಿ ನೈನ್ಗೆ ಲಭ್ಯ ಆಗಿದೆ, ಅದನ್ನ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ.
ಬೆಳಗಾವಿಯಲ್ಲಿ ನಡೆದಿರುವಂತಹ ಘಟನೆ ಬಹುಶಃ ಎಲ್ಲರೂ ಕೂಡ ಒಬ್ರಿಗೊಬ್ರು ಪರಿಚಯಸ್ಥರೇ ಅಂತ ಅನ್ಸುತ್ತೆ. ಆ ಅಂದ್ರೆ ಅಕ್ಕಪಕ್ಕದಲ್ಲೇ ವ್ಯಾಪಾರ ನಡೆಸ್ತಾ ಇದ್ದವರು. ಅಂದ್ರೆ ಈ ರೀತಿಯಾಗಿ ಇದಕ್ಕಿದಂತೆ ಈ ಮಟ್ಟಿಗೆ ಗಲಾಟೆ ಮಾಡ್ಕೊಳ್ಳೋದಕ್ಕೆ ಕಾರಣ ಅಂತಂದ್ರೆ ಅವ್ರವ್ರ ನಡುವೆನೆ ಮೊದಲಿಗೆ ಮಾತಿಗೆ ಮಾತು ಬೆಳೆದಿದೆ. ಹಾಗೆ ಮಾತಿಗೆ ಮಾತು ಬೆಳೀತಾ ಇದ್ದಂತೆ ಎರಡು ಗುಂಪುಗಳಾಗಿದೆ. ಹೀಗಾಗಿ ಎರಡು ಗುಂಪುಗಳ ನಡುವೆ ಈ ರೀತಿ ಬಹುಶಃ ಹೊಡೆದಾಟ ನಡ್ಸ್ಕೊಂಡಂತೆ ಕಂಡು ಬರ್ತಾ ಇದೆ. ಅದರಲ್ಲೂ ಕೂಡ ಈ ಚಾಕು ಚೂರಿ ಎಲ್ಲ ಇಟ್ಕೊಂಡು ಒಬ್ರಿಗೊಬ್ರು ಇರಿದ್ಕೊಂಡ್ ಬಿಟ್ಟಿದ್ದಾರಂತೆ. ಕೆಲವ್ರ ತಲೆಯಲ್ಲೆಲ್ಲ ರಕ್ತ ಬರೋದು ಕೂಡ ನಮ್ಗೆ ಇಲ್ಲಿ ಕಂಡು ಬರ್ತಾ ಇದೆ. ಅವ್ರು ಎದ್ದು ಬಿದ್ದು ಆ ರಕ್ತ ಬರ್ತಾ ಇದ್ರು ಕೂಡ, ಸುರಿತಾ ಇದ್ರು ಕೂಡ ಹೊಡೆದಾಡ್ಕೊಳ್ತಾ ಇದ್ದಾರೆ ಒಬ್ರಿಗೊಬ್ರು. ಹಾಗೆ ಇದು ಮತ್ತೆ ಎರಡೆರಡು ಗುಂಪು ಕಟ್ಕೊಂಡು ಆ ನಂತರದಲ್ಲಿ ಮತ್ತೆ ಹೆಚ್ಚು ಗಲಾಟೆ ಆಗ್ಬೋದು, ಹೆಚ್ಚಿನ ಗಲಾಟೆ ಆಗ್ಬೋದು ಅನ್ನುವಂಥ ಆ ಹಿನ್ನೆಲೆಯಲ್ಲೇ ಸ್ಥಳಕ್ಕೆ ಡಿ ಸಿ ಪಿ ಕೂಡ ಭೇಟಿ ಕೊಟ್ಟು ಈಗ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ. ಸೊ ಈ ಫುಟೇಜ್ ಕೂಡ ಇರುವಂತ ಕಾರಣದಿಂದಾಗಿ ಈ ಫುಟೇಜ್ ಆಧಾರದಲ್ಲೂ ಕೂಡ ಕ್ರಮ ಕೈಗೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ತಿಳಿದು ಬಂದಿರುವಂತ ಮಾಹಿತಿಯಂತೆ ಹತ್ತಕ್ಕೂ ಹೆಚ್ಚು ಮಂದಿ ಈ ರೀತಿಯಾಗಿ ಗಲಾಟೆ ನಡೆಸ್ಕೊಂಡವರು, ಹತ್ತಕ್ಕೂ ಹೆಚ್ಚು ಮಂದಿ ಏನು ಈ ರೀತಿಯಾಗಿ ಇರಿದವರು ಅಂತ ಹೇಳಿ ತಿಳಿದು ಬಂದಿದೆ. ಮತ್ತೊಂದು ಕಡೆ ತೀವ್ರ ಈ ರೀತಿಯಾಗಿ ರಕ್ತಸ್ರಾವವಾಗ್ತಾ ಇರೋದು ಇದೆಲ್ಲ ಆಗಿರೋದಕ್ಕೆ ಕಾರಣ ಅಂತಂದ್ರೆ ಒಬ್ರಿಗೊಬ್ರು ಹೊಡೆದ್ಕೊಂಡಿದ್ದಾರೆ. ಚೂ ಚೂರಿ ಚಾಕುವಿಂದ ಇರಿದಂತ ಕಾರಣದಿಂದಾಗಿ ಮೈಯೆಲ್ಲ ರಕ್ತ ಸುರಿತಾ ಇದೆ. ಅವರನ್ನೆಲ್ಲ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸುವಂತ ಕಾರ್ಯ ಆಗ್ತಾ ಇದೆ. ಅಲ್ಲೂ ಕೂಡ ಬಹಳಷ್ಟು ಜನ ಸೇರ್ಕೊಂಡಿದ್ದಾರೆ. ಸೊ ಇದು ಬಹಳ ಸೂಕ್ಷ್ಮ ವಿಚಾರ. ಹೆಚ್ಚು ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಕೂಡ ಮತ್ತೆ ಉದ್ವಿಗ್ನ ವಾತಾವರಣ ನಿರ್ಮಾಣವಾಗುವಂತ ಸಾಧ್ಯತೆ ಕೂಡ ಇದೆ. ಈ ಕಾರಣಕ್ಕಾಗಿನೇ ಇದನ್ನ ಆ, ಇಲ್ಲಿಗೆ ನಿಲ್ಲಿಸಬೇಕು, ಜೊತೆಗೆ ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಕೂಡ ಮುಂದಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಕಾಂತ್. ಶ್ರೀಕಾಂತ್, ಈಗ ಹಲ್ಲೆಗೊಳಗಾದವರ ಸ್ಥಿತಿ ಹೇಗಿದೆ ಶ್ರೀಕಾಂತ್? ಜೊತೆಗೆ ಏನು ಹಳೇದೇನಾದ್ರು ದ್ವೇಷ ಆಯ್ತಾ ಅಥವಾ ಇವತ್ತು ಗಲಾಟೆ ಆರಂಭ ಆಗಿ ಈ ರೀತಿ ಎರಡು ಗುಂಪುಗಳಾಗಿ ಹೊಡೆದಾಡ್ಕೊಂಡಿರೋದ ಏನು ಅಂತ ಶ್ರೀಕಾಂತ್?
ಆ ಮಾಲ್ತೇಶ್, ಈಗ ಅರ್ಧ ಗಂಟೆ ಮುಂಚಿತವಾಗಿ ಈ ಘಟನೆ ನಡೆದಿರುವಂತದ್ದು. ಬೆಳಗಾವಿಯ ಗಣಪತಿ ಗಲ್ಲಿಯಲ್ಲಿ ಏನಂತಂದ್ರೆ ಇಬ್ಬರು ವ್ಯಾಪಾರಿಗಳ ನಡುವೆ ಮೊದಲು ಏನಂತಂದ್ರೆ ಇದು ಗಲಾಟೆ ಪ್ರಾರಂಭವಾಯಿತು. ಪ್ರಮುಖವಾಗಿ ಏನಂತಂದ್ರೆ ಏನು ಆ ದರ, ಹಣ್ಣಿನ ದರದ ವಿಚಾರದಲ್ಲಿ, ಅಂದ್ರೆ ಸೇಬು ಹಣ್ಣಿನ ವಿಚಾರದಲ್ಲಿ ಏನಂತಂದ್ರೆ ಒಬ್ರು ಕಡಿಮೆ ರೇಟ್ ಇಟ್ರೆ ಇನ್ನೊಬ್ರು ಹೆಚ್ಚಿನ ರೇಟಿಗೆ ಮಾರಾಟ ಮಾಡ್ತಾ ಇದ್ರು. ಹೀಗಾಗಿ ಈ ವಿಚಾರದಲ್ಲಿ ನೀನು ಏನಂತಂದ್ರೆ ರೇಟ್ ಮಾರ್ಕೆಟ್ ನಲ್ಲಿ ರೇಟ್ ಅನ್ನ ಕೆಡಿಸ್ತಾ ಇದೀಯಾ ಅಂತ ಹೇಳಿ ಒಬ್ರು ಇನ್ನೊಬ್ರು ಏನಂತಂದ್ರೆ ವಾಗ್ವಾದ ಕಿಳಿದಂತ ಸಂದರ್ಭದಲ್ಲಿ ಇದೇ ವಿಕೋಪಕ್ಕೆ ತಿರುಗಿ ಏನಂತಂದ್ರೆ ಆ, ಸುಮಾರು ಆ ಕಡೆ ಐದು ಜನ ಈ ಕಡೆ ಐದು ಜನ ಪರಸ್ಪರ ಏನಂತಂದ್ರೆ ಹೊಡೆದಾಡಿಕೊಂಡಿರುವಂತದ್ದು. ಪ್ರಮುಖವಾಗಿ ಏನಂತಂದ್ರೆ ಆ ಏನು ಚಾಕು ಚೂರಿಗಳಿಂದಲೂ ಸಹ ಇರಿದಾಡಿಕೊಂಡಿರುವಂತದ್ದು. ಇದರಿಂದಾಗಿಯೇ ಕೆಲ ಕಾಲ ಏನು ಗಣಪತಿ ಗಲ್ಲಿಯಲ್ಲಿ ಉದ್ವಿಗ್ನ ವಾತಾವರಣ ನಿರ್ಮಾಣ ಆಗಿತ್ತು. ಜೊತೆಗೆ ಏನಂತಂದ್ರೆ ಇದರಲ್ಲಿ ಮೂರು ಜನರು ಇದೀಗ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಅವರನ್ನ ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಗೆ ದಾಖಲು ಮಾಡಿ ಇದೀಗ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಮತ್ತೊಂದ್ ಕಡೆ ಏನಂತಂದ್ರೆ ಈ ಘಟನೆ ನಡೆಯುತ್ತಿದ್ದಂತೆ ಏನಂತಂದ್ರೆ ಏನು ಬೆಳಗಾವಿಯ ಕ್ರೈಮ್ ಡಿಸಿಪಿ ಆಗಿರುವಂತಹ ಅಮರ್ನಾಥ್ ರೆಡ್ಡಿ ಹಾಗೇನೆ ಹಿರಿಯ ಪೊಲೀಸ್ ಅಧಿಕಾರಿಗಳು ಈಗ ಸ್ಥಳಕ್ಕೆ ಆಗಮಿಸಿ ಪರಿಸ್ಥಿತಿಯನ್ನ ನಿಯಂತ್ರಣ ಮಾಡಿದ್ದಾರೆ. ಜೊತೆಗೆ ಏನು ಈ ಚಾಕು ಇರಿತದಲ್ಲಿ ತೊಡಗಿರುವಂತಹ ಏನು ಎರಡು ಗುಂಪುಗಳೇನಿವೆ ಅವುಗಳನ್ನ ವಶಕ್ಕೆ ಪಡೆದುಕೊಂಡು ಏನಂತಂದ್ರೆ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಮತ್ತೊಂದ್ ಕಡೆ ಏನಂತಂದ್ರೆ ಈ ಒಂದು ಹಾಡು ಹಗಲ ಏನಂತಂದ್ರೆ ಏನು ಸಾವಿರಾರು ಜನರ ನಡುವೆ ಏನು ಚಾಕು ಚೂರಿಗಳಿಂದ ಒಬ್ಬರಿಗೊಬ್ಬರು ಹಲ್ಲೆಯನ್ನ ನಡೆಸಿದ್ದಾರೆ. ಇದರಿಂದಾಗಿ ಅಲ್ಲಿ ಕೆಲ ಕಾಲ ಉದ್ವಿಗ್ನ ವಾತಾವರಣವೂ ಸಹ ನಿರ್ಮಾಣ ಆಗಿರುವಂತದ್ದು. ಹೆಚ್ಚಿನ ಗಲಾಟೆ ನಡಿಬಾರ್ದು ಅನ್ನೋ ಕಾರಣಕ್ಕಾಗಿ ಈಗ ಸ್ಥಳದಲ್ಲಿ ಪೊಲೀಸ್ ಬಿಗಿ ಬಂದೋಬಸ್ತನ್ನ ಮಾಡಲಾಗಿದೆ. ಜೊತೆಗೆ ಹೆಚ್ಚಿನ ಪೊಲೀಸ್ ಪಡೆಯನ್ನ ಸ್ಥಳದಲ್ಲಿ ನಿಯೋಜನೆ ಮಾಡಿರುವಂತದ್ದು ಮಾಲ್ತೇಶ್.
ಓಕೆ, ಧನ್ಯವಾದ ಶ್ರೀಕಾಂತ್.